ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು IPL ಕಡೆಯಿಂದ ಬಿಗ್ 3 ಅಪ್ಡೇಟ್ಗಳು ಬರ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಅದು ಯಾವ್ಯಾವ ಅಪ್ಡೇಟ್ಗಳು ಅಂತ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದು ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟೇಟ್ ಮೊದಲಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ RCB ಕಡೆ ರಿಲೇಟೆಡ್ಗೆ ಅಪ್ಡೇಟ್ಗೆ ಹೋಗೋದಾದ್ರೆ ಇವಾಗ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ಎಲ್ಲ ಪ್ಲೇಯರ್ಸ್ಗಳು ರೀಜಾಯ್ನ್ ಆಗಿದ್ದಾರೆ ನಮ್ಮ RCBಗೆ ಮತ್ತೆ. ಯಾಕಪ್ಪ ಅಂತ ಹೇಳಿ ಸಿಕ್ಕಾಪಟ್ಟೆ ಪ್ಲೇಯರ್ಸ್ಗಳು ಇಂಜುರಿ, ಅದೇ ರೀತಿ ರೂಲ್ಡ್ ಔಟ್ ಆಗಿರುವಂತ ಪ್ಲೇಯರ್ಸ್ಗಳು ಎಲ್ಲ ಕೂಡ ಒಂಥರ ಸಂಚಲನ ಮೂಡಿಸ್ತೈತಿ. ಯಾಕಪ್ಪ ಅಂತ ಹೇಳಿ ನಮ್ಮ RCB ಈ ಬಾರಿ ಸೆಕೆಂಡ್ ಹಾಫ್ ಸಿಕ್ಕಾಪಟ್ಟೆ ವೀಕ್ನೆಸ್ ಹಾಕೊಂಡಿದೆ ನಮ್ಮ RCB. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಮೇನ್ ಪ್ಲೇಯರ್ಸ್ಗಳು ಒಂದು ನ್ಯಾಷನಲ್ ಟೀಮ್ ಸಪೋರ್ಟ್ಗೆ ಅದೇ ರೀತಿಯಾಗಿ ಇಂಜುರಿ ಸಮಸ್ಯೆಯಿಂದ ಹೊರಗೆ ಉಳಿದಿದ್ದಾರೆ ಅಂತ, ಅಂದ್ರೆ ಆಟ ಆಡ್ಲಿಕ್ಕೆ ಕ್ಲಿಕ್ ಇಲ್ಲ ಅಂತ, ಅವ್ರಿಗೆ ಅಷ್ಟೊಂದು ಸಾಮರ್ಥ್ಯ ಇಲ್ಲ NC ರಿಪೋರ್ಟ್ಸ್ಗಳ ಮೂಲಕ ಎಲ್ಲ ಬರ್ತಾ ಇತ್ತು. ಆದ್ರೆ ಇವಾಗ ಎಲ್ಲ ಪ್ಲೇಯರ್ಸ್ಗಳು ಮತ್ತೆ ರೀಜಾಯ್ನ್ ಆಗಿರೋ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಯಾವ್ಯಾವ ಪ್ಲೇಯರ್ಸ್ಗಳು ಅಂತ ಕೇಳಿದ್ರೆ ನಮ್ಮ RCB main ಆಗಿ ಇಂಪ್ಯಾಕ್ಟ್ ಬೀರುವಂತ ಪ್ಲೇಯರ್ಸ್ ಗಳಾಗಿರುವಂತ ಜಾಶ್ ಹೇಜಲ್ವುಡ್. ಎಸ್, ಇವಾಗ ಬಿಗ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ಜಾಶ್ ಹೇಜಲ್ವುಡ್ ಅವರು ರಿಕವರಿ ಹಾಕೊಂಡು ನಮ್ಮ RCB ಮತ್ತೆ ಕ್ಯಾಂಪ್ಗೆ ಮರಳಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅವರು ಆಟ ಆಡ್ತಾರೋ ಇಲ್ವೋ ಅನ್ನೋದು ಬೇರೆ ವಿಷಯ, ಆದ್ರೂ ಕೂಡ ಕ್ಯಾಂಪ್ಗೆ ಬಂದಿರೋ ಪ್ರಕಾರ ನೋಡ್ತಾ ಇದ್ರೆ ಆಟ ಆಡದೆ ಇದ್ರೆ ಮತ್ತೆ ಶೋಲ್ಡರ್ ಇಂಜುರಿ ಅಷ್ಟೊಂದು ಹೈ ಲೆವೆಲ್ ಇದ್ರೆ ನನ್ನ ಪ್ರಕಾರ ಅವರು ಬರುವುದೇ ಸಿಕ್ಕಾಪಟ್ಟೆ ಡೌಟ್ಫುಲ್ ಆಗಿತ್ತು. ಯಾಕಪ್ಪ ಅಂತ WTC final ಇರೋದ್ರಿಂದ ಬರುವುದೇ ಇಲ್ಲ ಆಗಿದ್ರು. ಆದ್ರೆ ಇವಾಗ ಬಂದಿರೋದ್ರಿಂದ ನಮ್ಮ RCB ಈ ಬಾರಿ ಅವ್ರನ್ನ ಪ್ಲೇಯಿಂಗ್ 11 ಅಲ್ಲಿ ಶೋರ್ ಆಗಿ ಇಳಿಸ್ಕೊಳ್ಳತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಮ್ಮ RCB main ಆಗಿ ಜಾಶ್ ಹೇಜಲ್ವುಡ್ ಅವರು ಎಷ್ಟು ಇಂಪ್ಯಾಕ್ಟ್ ನ ಹೋದ ಮ್ಯಾಚ್ ಅಲ್ಲೆಲ್ಲ ಬೀರಿದ್ರು, ಅದೇ ತರ ಮುಂದೆ ಬೀರ್ತಾರೆ. ಅದಕ್ಕೆ ನಮ್ಮ RCB ಅವ್ರನ್ನ ಕರೆಸ್ಕೊಂಡಿದ್ದೆ. ಅವ್ರಿಗೆ ಇಂಜುರಿ ಅಷ್ಟೊಂದು ಇಲ್ಲ ಆಗದೆ ಇರೋಕ್ಕಾಗಿ, ಇಲ್ದಿದ್ರೆ ಜಾಶ್ ಹೇಜಲ್ವುಡ್ ಅವ್ರು ನನ್ನ ಪ್ರಕಾರ ಬರೋದೇ ಡೌಟ್ಫುಲ್ ಆಗಿತ್ತು WTC final ಇರೋದ್ರಿಂದ ಅವ್ರ ಕಡೆನೆ. ಅದಕ್ಕಾಗಿ ನಮ್ಮ RCB ಈ ಬಾರಿ ಜಾಶ್ ಹೇಜಲ್ವುಡ್ ಅವರು ಬಂದಿರೋದ್ರಿಂದ ಅವ್ರು ನನ್ನ ಪ್ರಕಾರ ಶೋರ್ ಆಗಿ ಪ್ಲೇಯಿಂಗ್ 11 ಅಲ್ಲಿ ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಯರ್ ಆಗಿರುವಂತ ರೋಮಿಯೋ ಶೆಫರ್ಡ್ ಅವರು. ಎಸ್, ರೋಮಿಯೋ ಶೆಫರ್ಡ್ ಅವರು ಇವಾಗ ವೆಸ್ಟ್ ಇಂಡೀಸ್ ನಿಂದ ಅವ್ರದ್ದು ಇಂಜುರಿ ಸಮಸ್ಯೆನಲ್ಲ, ಅವ್ರದ್ದು ವೆಸ್ಟ್ ಇಂಡೀಸ್ ಸರಣಿ ಇರೋದ್ರಿಂದ ಅವರು ಆ ಪ್ಲೇ ಆಫ್ ರೇಸ್ ಅಲ್ಲಿ ನಮ್ಮ RCB ಆಟ ಆಡಲ್ಲ ಅಂತ ಎಲ್ಲ ರಿಪೋರ್ಟ್ಸ್ ಗಳು ಹರಿದಾಡ್ತಿತ್ತು ಅವ್ರ ಕಡೆಯಿಂದ. ಅದೇ ರೀತಿ ನಮ್ಮ RCB official ಇಂದ ಏನು ಬರ್ಲಿಲ್ಲ ಆಗಿತ್ತು ಕ್ಲಿಯರೆನ್ಸ್. ಆದ್ರೆ ಇವಾಗ ಅವರು ಕೂಡ ಜಾಯಿನ್ ಆಗಿರೋದ್ರಿಂದ 20ನೇ ತಾರೀಕಿಂದ ಪ್ಲೇ ಆಫ್ ರೇಸ್ಗಳು ಮೊದಲ ಪ್ರಕಾರ ನೋಡ್ತಾರೆ 20ರಿಂದ ಆಗ್ತಾ ಇತ್ತು ಪ್ಲೇ ಆಫ್ ರೇಸ್ಗಳು. ಆದ್ರೆ ಇವಾಗ ಅವರು 20 ಆದ್ರೂ ಕೂಡ ಇವಾಗ ಜಾಯಿನ್ ಆಗಿರೋದ್ರಿಂದ ನನ್ನ ಪ್ರಕಾರ RCB ಅವರು ಕೂಡ ಮೂವ್ ಆನ್ ಆಗ್ತಾರೆ. RCB ಇವಾಗ ಸಾಲಿಡ್ ಹಾಕೊಂಡು ಹಳೆ ಸ್ಕ್ವಾಡ್ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಕಮ್ ಬ್ಯಾಕ್ ಮಾಡುವ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ಟಿಮ್ ಡೇವಿಡ್ ಅವರು ಬಂದಿದ್ದಾರೆ, ಜಿತೇಶ್ ಶರ್ಮಾ, ರಜತ್ ಪಟ್ಟಿದಾರ್ ಕ್ಯಾಪ್ಟನ್ ಆಗಿರುವಂತ ಇಂಜುರಿ ಸಮಸ್ಯೆಯಿಂದ ಏನು ಇಂಜುರಿಗಳಾಗಿವೆ ಅವರು ಆಟ ಆಡಲ್ಲ, ಕ್ಯಾಪ್ಟನ್ಸಿನ ಜಿತೇಶ್ ಶರ್ಮಾ ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಮಾಡ್ತಾರೆ ಅಂತ ಎಲ್ಲ ಅಪ್ಡೇಟ್ಗಳಿತ್ತು. ಆದ್ರೆ ಇವಾಗ ರಜತ್ ಪಾಟೀದಾರ್ ಅವರು ಕಮ್ ಬ್ಯಾಕ್ ಮಾಡಿರೋದ್ರಿಂದ ಇಂಜುರಿ ಸಮಸ್ಯೆ ಇದ್ರೂ ಕೂಡ ಅವರು ಅಷ್ಟೊಂದು ಇಂಜುರಿ ಇದ್ರೆ ನನ್ನ ಪ್ರಕಾರ ಕ್ಯಾಂಪು ಕೂಡ ಜಾಯಿನ್ ಆಗ್ತಾ ಇರ್ಲಿಲ್ಲ, ಇಂಜುರಿ ಚಿಕಿತ್ಸೆಗೆ ಹೊರಗಡೆ ಇರ್ತಿದ್ರು ಬಿಟ್ರೆ. ಇಲ್ಲಿ ನನ್ನ ಪ್ರಕಾರ ರಜತ್ ಪಾಟೀದಾರ್ ಅವರು ಬಂದಿರೋದು ನಮ್ಮ RCB ನ ಮುನ್ನಡೆಸ್ತಾರೆ ಅಂತ ಅನ್ನಿಸ್ತಾ ಇದೆ KKR ಜೊತೆ ಮ್ಯಾಚ್ ಅಲ್ಲಿ. ಅದೇ ರೀತಿಯಾಗಿ ಸೆಕೆಂಡ್ ಅಪ್ಡೇಟ್, ಬಿಗ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ಇವಾಗ ಏನೇನ್ ಪ್ಲೇಯರ್ಸ್ ಗಳು ರಿಪ್ಲೇಸ್ಮೆಂಟ್ ಆಗಿದ್ದಾರೆ ಅವ್ರಿಗೆಲ್ಲ IPL ಇಂದ ಬಿಗ್ ನ್ಯೂಸ್ ಬಂದಿದೆ ಅಂತಾನೆ ಹೇಳ್ಬೋದು. ಒಂದೊಂದು ಫ್ರಾಂಚೈಸಿಗಳು ಇವಾಗ ಏನೇನ್ ಮೇನ್ ಆಗಿ ಪ್ಲೇಯರ್ಸ್ ಗಳನ್ನ ಅಂದ್ರೆ ಯಾವ್ಯಾವ ಇಂಜುರಿಗಳಾಗಿವೆ ಅವ್ರಿಗೆಲ್ಲ ರಿಪ್ಲೇಸ್ಮೆಂಟ್ ಹುಡುಕಿರುವಂತ ಪ್ಲೇಯರ್ಸ್ ಗಳಿಗೆ ಮುಂದಿನ ಬಾರಿ ಆಕ್ಷನ್ ಅಲ್ಲಿ ಅವ್ರನ್ನ ಇಟ್ಕೊಳ್ಳಿಕ್ಕೆ ಆಗಲ್ಲ ಅಂತ, ಒಂದೊಂದು ಫ್ರಾಂಚೈಸಿಗಳು ಅವ್ರನ್ನ ಯಾವಾಗ್ಲೂ ಕೂಡ ರಿಟರ್ನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಇವಾಗ ರಿಪ್ಲೇಸ್ಮೆಂಟ್ ಆಗಿ ಬಂದಿರುವಂತ ಪ್ಲೇಯರ್ಸ್ ಗಳನ್ನ ಅವ್ರನ್ನ ಆಕ್ಷನ್ ಗೆ ಬಿಡ್ಲೇಬೇಕಾಗತ್ತಂತ ಇವಾಗ IPL strict rules ನ BCCI ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ನಮ್ಮ RCBನೇ ದೇವದತ್ ಪಡಿಕಲ್ ಅವರು ಏನ್ ಇಂಜುರಿ ಆದ್ರು ಅಂತ ಇಲ್ಲಿ ಮಯಾಂಕ್ ಅಗರ್ವಾಲ್ ಅವ್ರನ್ನ ತಂದ್ರ, ಮುಂದಿನ ಬಾರಿ ಮಯಾಂಕ್ ಅಗರ್ವಾಲ್ ಅವರು ಒಳ್ಳೆ ಕ್ಲಿಕ್ ಆದ್ರೂ ಕೂಡ ಅಲ್ಲಿ ಮಯಾಂಕ್ ಅಗರ್ವಾಲ್ ಅವ್ರನ್ನ ರಿಟರ್ನ್ ಮಾಡ್ಲಿಕ್ಕೆ ಆಗಲ್ಲ ನಮ್ಮ RCB. Main ಆಗಿ ಅಲ್ಲಿ ದೇವದತ್ ಅವ್ರನ್ನೇ ಮಾಡ್ಬೇಕಾಗತ್ತಷ್ಟೇ ಬಿಟ್ರೆ ಮಯಾಂಕ್ ಅಗರ್ವಾಲ್ ಅವ್ರನ್ನ ಈ ಬಾರಿ ಒಳ್ಳೆ ಕ್ಲಿಕ್ ಆದ್ರು ಅಂತ ಹೇಳ್ಕೊಂಡು ಅವ್ರನ್ನ ರಿಟರ್ನ್ ಮಾಡ್ಲಿಕ್ಕೆ ಆಗಲ್ಲ. ಅದೇ ರೀತಿಯಾಗಿ ಈ ಬಾರಿ BCCI ಆ ರೀತಿ ಬೆಸ್ಟ್ ರೂಲ್ಸ್ ಗಳನ್ನ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಶಾಕಿಂಗ್ ನ್ಯೂಸ್. ಒಳ್ಳೊಳ್ಳೆ ಫ್ರಾಂಚೈಸಿಗಳು ಒಳ್ಳೊಳ್ಳೆ ಪ್ಲೇಯರ್ಸ್ ಗಳು ಕ್ಲಿಕ್ ಆದಾಗ ರಿಪ್ಲೇಸ್ಮೆಂಟ್ ಆಗಿ ಬಂದವ್ರದ್ದು ಒಂದೊಂದು ಪ್ಲೇಯರ್ಸ್ ಗಳಿಗೆ ಸಿಕ್ಕಾಪಟ್ಟೆ ಬ್ಯಾಡ್ ಲಕ್. ನಮ್ಮ ಈ CSK ಯಾವ ರೀತಿ ಡೇವಿಡ್ ಬ್ರೆವಿಸ್ ಅವರು ಯಾವ ರೀತಿ ಕ್ಲಿಕ್ ಆದ್ರು ಇಂಜುರಿ ಆದ ತಕ್ಷಣ ಬಂದಿರುವಂತ ರಿಪ್ಲೇಸ್ಮೆಂಟ್ ಆಗಿ, ಅದೇ ರೀತಿಯಾಗಿ CSK ಮುಂದಿನ ಬಾರಿ ಹೊಡೆತ ಬೀಳೋದಂತ ಹೌದು. ಡೇವಿಡ್ ಬ್ರೆವಿಸ್ ಅವ್ರನ್ನ ಏನಾದ್ರೂ ಹ್ಯೂಜ್ ಅಮೌಂಟ್ ಹೋದ್ರು ಕೂಡ ಬೈ ಮಾಡಬಹುದು, ಆದ್ರೂ ಕೂಡ ಬೇರೆ ಟೀಮ್ಸ್ ಗಳು ಕೂಡ ರಣಹದ್ದುಗಳ ತರ ಕಾಯ್ತಾ ಇರೋದಂತೂ 100% ಹೌದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಮೂರನೇ ಬಿಗ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಡೆಲ್ಲಿ ಕ್ಯಾಪಿಟಲ್ಸ್ ಇವಾಗ ಏನು ಮೆಗ್ರೆ ಅವರು ಇವಾಗ ರಿಪ್ಲೇಸ್ಮೆಂಟ್ ಹಾಕೊಂಡು ಮುಸ್ತಿಫಿಜುರ್ ರಹೀಮ್ ಅವರು ಇವಾಗ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತಾನೆ ಹೇಳೋದು. ಜೆನ್ಯೂನ್ ಬ್ಯಾಟರ್ ಬದಲಾಗಿ ಜೆನ್ಯೂನ್ ಬೌಲರ್ ನ ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ ರಿಪ್ಲೇಸ್ಮೆಂಟ್ ಆಗಿ ಪರ್ಚೇಸ್ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಹೌದು, ಡೆಲ್ಲಿ ಕ್ಯಾಪಿಟಲ್ಸ್ ಸ್ವಲ್ಪ ಬೌಲಿಂಗ್ ಆಟಕ್ಕೆ ಸ್ವಲ್ಪ ವೀಕ್ನೆಸ್ ಇರೋದಂತ ಹೌದಾಗಿತ್ತು. ಮೆಗ್ರೆ ಅವರು ಅಷ್ಟೊಂದು ಫಾರ್ಮಲ್ ಏನಿಲ್ಲ ಆಗಿದ್ರು, ಅವ್ರಿಗೆ ಎಷ್ಟೋ ಚಾನ್ಸಸ್ ಗಳನ್ನ ಕ್ರಿಯೇಟ್ ಮಾಡಿದ್ರು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ಯುಟಿಲೈಸ್ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ. ಅದಕ್ಕಾಗಿ ಅವ್ರ ಬದಲಾಗಿ ಇಲ್ಲಿ ಮುಸ್ತಿಫಿಜುರ್ ಅವ್ರನ್ನ ತಂದಿದ್ದಾರೆ ಅಂತಾನೆ ಹೇಳ್ಬೋದಾಗಿ ಜೆನ್ಯೂನ್ ಬೌಲರ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್. ಇದಿಷ್ಟು IPL ನಿಂದ ಬಂದಂತ ಟಾಪ್ 3 ಅಪ್ಡೇಟ್ ಗಳಾಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ನನ್ನ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.